ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಓದ್ ವಿಡಿಯೋದಲ್ಲಿ ತೋರಿಸಿದಂತಹ dress Anarkali dress umbrella churidar ಏನಿದೆ ಅದರ ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಕಿಗೆ ಡೀಪನ್ನು ಇಡ್ತಾ ಇದ್ದೀನಿ. ಆರು ಇಂಚ್ ಏಳು ಇಂಚನ್ನು ತೆಗೆದುಕೊಂಡಿದ್ದೀವಿ ಬ್ಯಾಕಲ್ಲಿ ಡೀಪು. ಫ್ರಂಟಲ್ಲಿ ಆರೂವರೆ ಇಂಚ್ಗೆ ನಾನು ಒಂದು ಶೇಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಕಿನ ಅಗಲ ಬಂದು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀವಿ. ಅದನ್ನು ನಾನೇನು ಮಾಡಿದ್ದೀನಿ, ಒಂದು ಬಟ್ಟೆಗೆ ಪೇಸ್ಟಿಂಗನ್ನು ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರ ಸ್ಟಿಚಿಂಗ್ ತೋರಿಸಲ್ಲ, ಬರೀ ಕಟಿಂಗ್ ತೋರಿಸ್ತೀರಾ ಅಂತ ಕಂಪ್ಲೇಂಟ್ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ಸ್ಟಿಚಿಂಗ್ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪದ್ದು ಅಂದ್ಬಿಟ್ಟು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಡ್ತಾಳೆ, ಹಂಗಾಗಿ ಅವಳಿಗೆ ಹೇಳ್ಕೊಡ್ತಾ ಇದ್ದೆ ಯಾವುದು ಉಲ್ಟಾ ಸೀದಾ ಯಾವುದು ಅಂತ. ಈಗ ಇನ್ನೊಬ್ಬರು ನೆಕ್ಕನ್ನು ಕೂರಿಸ್ತಾ ಇದ್ದಾರೆ, ಅವರು ಮಾರ್ಕ್ ಮಾಡ್ಕೊಂಬಂದಿದ್ರು. ಹಂಗಾಗಿ ನಾನು ಅವ್ರಿಗೆ ನೆಕ್ಕನ್ನು ಕಟ್ ಮಾಡಿಕೊಡಿ ಅಂದರು, ಕಟ್ ಮಾಡಿಕೊಡ್ತಾ ಇದ್ದೀನಿ. ಇದು ಬಂದು ಲಂಗ ಬ್ಲೌಸ್ಗೆ ಕ ಕಟಿಂಗ್ ಮಾಡ್ಕೊಂಡಿರೋದು. ಇಲ್ಲಿ ನಾನು ಕ್ಯಾನ್ವಾಸನ್ನು ತೆಗೆದುಕೊಂಡಿದ್ದೀನಿ, ಪೇಪರ್ ಕ್ಯಾನ್ವಾಸನ್ನು ಪೇಸ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಬಾಡಿ ಪಾರ್ಟಲ್ಲಿ ನೋಡ್ಕೊಬೇಕಾಗತ್ತೆ ನೀವು, ಫ್ರಂಟು ಯಾವುದು ಬ್ಯಾಕ್ ಯಾವುದು ಅಂತ ನೋಡಿಕೊಂಡು ಕೂಡ್ಸೋದಕ್ಕೆ ಸ್ಟಾರ್ಟ್ ಮಾಡಿ. ಇದನ್ನು ಕೂಡ ನಾಚ್ ಹಾಕ್ಕೊತಾ ಇದ್ದೀನಿ. ಸೆಂಟರ್ಗೆ ಒಂದು ಸ್ಟಿಚ್ ಹಾಕ್ಕೊಂಡು ಅರ್ಧದಿಂದ ಒಂದು ಸೈಡು, ಅರ್ಧದಿಂದ ಇನ್ನೊಂದು ಸೈಡ್ಗೆ ಬೇರೆ ಬೇರೆ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಸ್ಟಿಚ್ ಹಾಕ್ತೆ ನಾನು. ಇನ್ನೊಂದು ಸೈಡು ಕೂಡ ಸ್ಟಿಚ್ ಹಾಕ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರೋದ್ರಿಂದ ಇನ್ನೊಂದು ಸಲ ನಾನು ಸ್ಟಿಚ್ ಹಾಕ್ತೀನಿ. ಏನು ಶೇಪ್ ಇದೆಯೋ ಅದೇ ಶೇಪಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಸರಿ ಬಂದಿಲ್ಲ. ಅಲ್ಲಿ ನಾನು ಸ್ಟೂಡೆಂಟ್ಗೆ ಹಂಗೆ ಹೇಳ್ಕೊಡ್ತಾ ಇದ್ದೀನಿ ನಾನು, ಯಾವ ರೀತಿ ನೆಕ್ಕನ್ನು ಅಟ್ಯಾಚ್ ಮಾಡಬೇಕು ಡ್ರೆಸ್ಗಳಿಗೆಲ್ಲ ಅಂತ.
ಇಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ ನಾನು. ಲೈನಿಂಗ್ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ ನಾವು. ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ನೆಕ್ ಆಗಿರೋದ್ರಿಂದ ಅದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಚಾನ್ಸಸ್ ಇರುತ್ತೆ ಸ್ಟಿಚಿಂಗು. ಬ್ಯಾಕಲ್ಲಿ ಡಾಟನ್ನು ಹಿಡಿತಾ ಇದ್ದೀನಿ. ಡಾಟ್ ಹಿಡಿದ್ರೆ ಚೆನ್ನಾಗಿ ಫಿನಿಶಿಂಗ್ ಸೊಂಟದ್ದು ಬರೋದು. ಇನ್ನೊಂದು ಸೈಡಲ್ಲೂ ಕೂಡ ಡಾಟ್ ಹಿಡೀರಿ. ಎರಡೂ ಸೈಡು ಅಂದರೆ ಬ್ಯಾಕು ಮತ್ತು ಫ್ರಂಟು ಎರಡರಲ್ಲೂ ಕೂಡ ನಾವು ಏನು ಮಾಡಬೇಕಾಗತ್ತೆ, ಡಾಟನ್ನು ಹಿಡ್ಕೊಬೇಕಾಗತ್ತೆ. ನೋಡಿ, ಡಾಟ್ ಹಿಡ್ದಾಯಿತು. ಈಗ ಇನ್ನು ಬ್ಯಾಕ್ ಪಾರ್ಟಿಗೂ ಕೂಡ ಹಿಡಿತಾ ಇದ್ದೀನಿ. ಇನ್ನೊಂದು ಹೇಳಬೇಕಾಗಿತ್ತು, ಅಕಸ್ಮಾತ್ ನಾವೇನಾದರೂ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದು ಇದು ಲೈನಿಂಗು ಅಥವಾ ಮೇನ್ ಫ್ಯಾಬ್ರಿಕ್ ಎರಡು ಎರಡರಲ್ಲಿ ಯಾವುದಾದ್ರೂ ಸರಿ ಜಾಸ್ತಿ ಆಯಿತು, ಇದು ಅವಳ ಸೊಂಟಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ ಇತ್ತು. ಅದಕ್ಕೇನು ಮಾಡ್ತಾಯಿದ್ದೀನಿ, ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಈ ರೀತಿ ಸ್ಟಿಚ್ ಮಾಡ್ಕೊಂಬ ಹಿಂದೆಗಡೆ ಕೈ ಇಟ್ಕೊಂಡು ಮಿಶಿ ಸೂಜಿ ಏನು ಫೂಟ್ ಇರುತ್ತೆ ಅದ್ರ ಹಿಂದೆಗಡೆ ನೀವು ಹಿಡ್ಕೊಂಡು ಕೈ ಹಿಡ್ಕೊಂಡು, ಅಂದರೆ ಜಾಸ್ತಿ ಪಾಸಾಗೋಕ್ಕೆ ಬಿಡಬೇಡ್ರಿ ಸ್ಟಿ ಸ್ಟಿಚ್ಚು. ಅಲ್ಲಿ ಹಿಡ್ಕೊಂಡು ಹಿಂಗೆ ಕೊಡೋದ್ರಿಂದ ಹಿಡ್ಕೊಂಡಂಗೆ ಬರುತ್ತೆ. ಅಂದರೆ ತುಂಬ ಏನು ಲೂಸ್ ಆಗಿಬಿಟ್ಟಿರುತ್ತೆ ಸೊಂಟದ ಅಳತೆ, ಅದನ್ನು ಕರೆಕ್ಟ್ ಮಾಡುತ್ತೆ. ಜಾಸ್ತಿ ಜಾಸ್ತಿ ದೊಡ್ಡದಾಗೋಕ್ಕೆ ಅಗಲಾಗೋದಕ್ಕೆ ಬಿಡಲ್ಲ. ಈ ಥರ ಮಾಡೋದ್ರಿಂದ ಸ್ವಲ್ಪ ಹಿಡ್ಕೊಂಡಂಗೆ ಆಗುತ್ತೆ ಸ್ಟಿಚ್ಚು. ಈ ರೀತಿ ಅಕಸ್ಮಾತ್ ಹಾಗೇ ಆಗುತ್ತೆ, ಅಂಬ್ರಲ್ಲ ಅಂದಾಗ ಹಾಗೇ ಆಗುತ್ತೆ. ಈ ಥರ ಹಿಡಿದಾಗ ಒಂಥರ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಮತ್ತು ಅಗಲನೂ ಕೂಡ ಕಡಿಮೆ ಆಗುತ್ತೆ. ನೋಡಿ, ನಾನು ಬೆರಳನ್ನು ಇಟ್ಕೊಂಡಿದ್ದೀನಿ ಫೂಟ್ ಹಿಂದೆಗಡೆ. ಈಗ ನಮ್ಮ ನೋಡಿ, ಈಗ ಸೊಂಟ ಆಲ್ಮೋಸ್ಟ್ ಆವಾಗಿಂತ ಕಡಿಮೆ ಆಯಿತು. ಇವಾಗ ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಒಂದು ಇಂಚಷ್ಟು, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ.
ಈಗ ನಾನು ಇದರಲ್ಲಿ ಆಲ್ಮೋ ಆಲ್ಮೋಸ್ಟು ಇದನ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಏನು ಓವರ್ಲಾಕ್ ಮಾಡ್ಕೊಂಡಿದ್ದೀವಿ ಮತ್ತು ಲೈನಿಂಗಿಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದೀವಿ ಇದನ್ನು. ಈಗ ನಾನು ಇದಕ್ಕೆ ಸ್ಟಿಚ್ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೈಡಲ್ಲಿ ಬಾಡಿ ಪಾರ್ಟ್ ಆಗಲೇ ರೆಡಿ ಆಗಿರೋದ್ರಿಂದ ತೊಂದರೆ ಇಲ್ಲ. ಇಷ್ಟು ರೆಡಿ ಆದರೆ ಬ್ಲೌಸ್ ಸಾರಿ ಡ್ರೆಸ್ ರೆಡಿ ಆದಂಗೆ ಲೆಕ್ಕ. ನೋಡಿ, ಯಾವುದನ್ನು ಕೂಡ ಎಳಿಬೇಡಿ, ನೀಟಾಗಿ ಇಟ್ಟುಬಿಟ್ಟು ಸ್ಟಿಚ್ ಹಾಕ್ಕೊಂಬಂದ್ಬಿಡಿ. ಬಾಡಿ ಪಾರ್ಟು ಮತ್ತು ಮೇಯ್ನ್ ಇದಕ್ಕೆ. ಇಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ನಾನು. ಮತ್ತು ಸೈಡಲ್ಲಿ ಸ್ಟಿಚ್ಚನ್ನು ಹಾಕಿ ರೆಡಿ ಮಾಡ್ಕೊಂಬಿಡ್ತೀನಿ ಈಗಲೇ. ರೆಡಿ ಆಯ್ತು ಇದು. ಲೂ ಲೈನಿಂಗ್ ಬಟ್ಟೆಗೆ ಒಂದು ಸ್ಟಿಚ್ಚು ಮತ್ತು ಮೇಯ್ನ್ ಬಟ್ಟೆಗೆ ಒಂದು ಸ್ಟಿಚ್ಚು ಇದೆ ಸಾಕು. ಈಗ ಬಾಡಿ ಪಾರ್ಟ್ ಏನಿದೆ ಮೇಲ್ಗಡೆದು ಅದನ್ನು ಫ್ರಂಟು ಮತ್ತು ಬ್ಯಾಕು ಸೇಮ್ ಕೂಡಿಸ್ತಾ ಇದ್ದೀನಿ. ಶೋಲ್ಡರನ್ನು ಸ್ಟಿಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಫಸ್ಟ್ ಹಿಂಗೆ ಸ್ಟಿಚ್ ಮಾಡಿಬಿಟ್ಟೆ, ಆಮೇಲೆ ಅನಿಸ್ತು ಓ ಇದನ್ನು ಇನ್ನು ಇದ್ರ ಥರ ಕೊಡ್ಬೋದಾಗಿತ್ತಲ್ಲ ಅಂದ್ಬಿಟ್ಟು ಒಂದು ಒಳಗಡೆ ಇನ್ನಾಗೋ ಥರ ಕೊಟ್ಟರೆ ಶೋಲ್ಡರ್ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ತೆಗೆದುಬಿಟ್ಟೆ ನಾನು. ನೀಟಾಗಿ ಹಿಂಗೆ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಓಪನ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ನಲ್ಲ ಅದನ್ನು ಓಪನ್ ಮಾಡಿಬಿಟ್ಟು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ, ಶೋಲ್ಡರ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಶೋಲ್ಡರನ್ನು ಎರಡು ಇಟ್ಕೊಳ್ಳೋಣ. ಇಟ್ಕೊಂಡು ಏನಾದರೂ ಒಂದು ಸ್ವಲ್ಪ ವೇರಿಯೇಷನ್ ಬಂತು ಅಂದರೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈಗ ತೋಳನ್ನು ಅಟ್ಯಾಚ್ ಮಾಡೋಣ. ಸ್ವಲ್ಪ ಟ್ರಿಮ್ ಮಾಡ್ಕೊತಾ ಇದ್ದೀನಿ.
ಇಲ್ಲಾಂದರೆ ಟ್ರಿಮ್ ಮಾಡ್ಕೊಂಡಿಲ್ಲ ಅಂದರೆ ಅಕಸ್ಮಾತ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಂಗೆ ಬಟ್ಟೆ ತುಂಬ ಜಾಸ್ತಿ ಫ್ರಂಟಲ್ಲಾಗಿರ್ಬೋದು ಬ್ಯಾಕಲ್ಲಾಗಿರ್ಬೋದು ಜಾಸ್ತಿ ಬಟ್ಟೆಗಳು ಉಳಿದಾಗ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಅವಳದು ಸೊಂಟ ಬಂದು ಇಪ್ಪತ್ತೆಂಟು ಇಂಚಿತ್ತು. ರೆಡಿ ಇಪ್ಪತ್ತೆಂಟು ಇಂಚು ಇರೋದನ್ನ ನಾನೇನು ಮಾಡ್ತಾಯಿದ್ದೀನಿ, ಇಪ್ಪತ್ತೊಂಬತ್ತು ಅಥವಾ ಮೂವತ್ತು ಇಂಚಿಗೆ ಮಾಡೋಣ. ಯಾಕಂದರೆ ಲೂಸಿಂಗ್ ಅಂತ ಇರಬೇಕಾಗತ್ತೆ ಡ್ರೆಸ್ಸು. ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾರ ಅಲ್ಲ, ಬ್ಲೌಸ್ ಅಂದರೆ ಲೂಸ್ ಟೈಟಾಗಿರಬೇಕು. ಅದೇ ಡ್ರೆಸ್ ಅಂದಾಗ ಸ್ವಲ್ಪ ಲೂಸಿಂಗ್ ಬೇಕಾಗತ್ತೆ ನಮಗೆ. ಈಗ ತೋಳನ್ನು ಕಟಿಂಗ್ ಮಾಡ್ತಾ ಇದ್ದೀನಿ, ಶೇಪನ್ನು. ಈಗ ತೋಳನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ಈಗ ನೋಡಿ ತೋಳನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಒಂದು ತೋಳಾಯಿತು, ಇನ್ನೊಂದು ತೋಳನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಒಂದು ಚೂಡಿದಾರ್ ಡ್ರೆಸ್ಸನ್ನು ಹೊಲಿಯೋದಕ್ಕೆ ತುಂಬ ಟೈಮೆಲ್ಲ ಏನು ತೆಗೆದುಕೊಳಲ್ಲ ಫ್ರೆಂಡ್ಸ್. ಬ್ಲೌಸ್ಗಿಂತ ಈಸಿಯಾಗಿ ಡ್ರೆಸ್ಸನ್ನು ಸ್ಟಿಚ್ ಮಾಡ್ಬೋದು. ಈಗ ಸೈಡಲ್ಲೂ ಅಷ್ಟೇ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಎಷ್ಟು ನಮಗೆ ಬೇಕಾಗಿರುತ್ತೋ ಸೊಂಟದ ಅಳತೆ ಅಷ್ಟಕ್ಕೆ ಕ್ಲೀನಾಗಿ ತೋಳು ಮತ್ತು ಇದು ಸೈಡ್ ಸ್ಟಿಚ್ಚು ಹಾಕ್ಕೊತಾ ಇದ್ದೀನಿ. ಎರಡೂ ಸೈಡಲ್ಲೂ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ನಾನು. ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ತೋಳಿಗೆ ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಓವರ್ಲಾಕ್ ಏನು ಮಾಡ್ತಾ ಇಲ್ಲ ನೋಡಿ. ಈಗ ತೋಳನ್ನು ಅಟ್ಯಾಚ್ ಮಾಡಿದ್ದಾಯಿತು. ಈಗ ಇದಕ್ಕೆ ಸೈಡ್ ಸ್ಟಿಚ್ಚು ಸ್ಟಿ ಎಷ್ಟು ಸೊಂಟ ಬೇಕು ಅಂತ ನೋಡಿಕೊಂಡು ಅಷ್ಟು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ತೋ ಮತ್ತು ತೋಳಿನ ಮುಂಭಾಗ ಹತ್ತುವರೆ ಇರೋದ್ರಿಂದ ಐದು ಕಾಲ್ಗೆ ನಾನು ಏನು ಮಾಡ್ತೀನಿ, ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ.
ನಿಮ್ಮದು ಸೊಂಟ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ನೋಡಿಕೊಂಡು ಲೂಸಿಂಗ್ ಇರಲಿ, ಒಂದು ಇಂಚು ಅಥವಾ ಎರಡು ಇಂಚು ಲೂಸಿಂಗ್ ಇರಲಿ, ಅಷ್ಟು ನೋಡ್ಕೊಂಡು ನಾನಿಲ್ಲಿ ಒಂದೇ ಸ್ಟಿಚ್ ಮೇಲೆ ಎರಡು ಸಲ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಎರಡೂ ಸೈಡು ಸೇಮ್ ಮಾಡ್ಕೊತೀನಿ. ಇದು ತೋಳು ಬಂದು ಹನ್ನೆರಡು ಇಂಚು ಇಟ್ಕೊಂಡಿದ್ದೀವಿ ತೋಳಿನ ಉದ್ದ. ನೆನ್ನೆ ಕಟಿಂಗ್ ತೋರಿಸಿದ್ದೆ ನಾನು, ಇದ್ರದ್ದು ಕಟಿಂಗ್ ತೋರಿಸಿದ್ದೆ, ಎಷ್ಟೆಷ್ಟಿದೆ ಅಂತ ಹೇಳಿದ್ದೀನಿ ಡೀಟೈಲ್ ಆಗೋದ್ರೊಳಗೆ. ಇದ್ರ ಸೊಂಟ ಬಂದು ಇಪ್ಪತ್ತೆಂಟಿದೆ. ನಾನು ಸೈಡ್ಗೊಂದು ಇನ್ನೊಂದು ಸ್ಟಿಚ್ ಕೂಡ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಟ್ರಿಮ್ ಮಾಡಿಬಿಡೋಣ. ಎರಡೂ ಸೈಡಲ್ಲೂ ಸ್ಟಿಚ್ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಪಾರ್ಟ್ ರೆಡಿ ಆಯಿತು. ಈಗ ಕೆಳಗಿನ ಪಾರ್ಟ್ ಏನಿದೆ ಅದಕ್ಕೆ ನಾನಿಲ್ಲಿನ ಸ್ಟೂಡೆಂಟ್ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ. ಇದನ್ನು ನೀಟಾಗಿ ಮಾಡ್ಕೊಂಡಿದ್ದೀವಲ್ವ ಕೆಳಗಡೆ ಪಾರ್ಟು, ಅದನ್ನು ಉಲ್ಟಾ ಇಟ್ಕೊಳ್ಳಿ ನೀವು. ಅಂದರೆ ಮೇಲ್ಗಡೆ ಪಾರ್ಟು ಬಾಡಿ ಪಾರ್ಟ್ ಏನಿದೆ ಅದನ್ನು ಉಲ್ಟಾ ಇಟ್ಕೊಂಡಿರಬೇಕು. ಕೆಳಗಡೆ ಬಾಟಮ್ ಪಾರ್ಟ್ ಏನಿದೆ ಅದನ್ನು ಅಂಬ್ರೆಲಾ ಪಾರ್ಟು ಅದನ್ನು ಸೀದಾ ಇಟ್ಕೊಬೇಕು. ಸೀದಾ ಇಟ್ಕೊಂಡು ನೀಟಾಗಿ ಫಸ್ಟ್ ನೋಡಿಕೊಂಡು ಒಂದು ಗುಂಡ್ಪಿನ್ ಹಾಕ್ಕೊಂಬಿಡಿ. ಸೈಡ್ ಸ್ಟಿಚ್ ಏನಿದೆ ಅದಕ್ಕೆ ನೋಡಿಕೊಂಡು ಒಂದು ಸೈಡ್ ಸ್ಟಿಚ್ಚಿಗೆ ನೀಟಾಗಿ ಗುಂಡ್ಪಿನ್ ಹಾಕ್ಕೊಂಬಿಟ್ರೆ ಮಿಕ್ಕಿದ್ದನ್ನು ನೀವು ಅಟ್ಯಾಚ್ ಮಾಡಿಕೊಂಡು ಬರ್ಬೋದು. ಕರೆಕ್ಟಾಗಿ ಕೂರಿಸ್ರಿ, ಇಲ್ಲಾಂದರೆ ಒಂಥರ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಕ್ಲೀನಾಗಿ ಇಟ್ಕೊಂಡು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗುಂಡ್ಪಿನ್ ಹಿಡ್ಕೊಂಡು ಹಾಕ್ಕೊಂಬರ್ಬೋದು, ಇಲ್ಲಾಂದರೆ ಹಂಗೆ ಕೂಡ ಒಂದು ತಗ ಗುಂಡ್ಪಿನ್ ಹಾಕಿರ್ತೀವಲ್ಲ, ನೀಟಾಗಿ ನೋಡ್ಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ಕೊಂಬಂದ್ಬಿಡಿ. ನಿಧಾನಕ್ಕೆ ಹಾಕ್ಕೊಂಬನ್ನಿ, ಫಾಸ್ಟಾಗಿ ಹಾಕಲಿಲ್ಲ ಅಂದರು ನೀವು ಏನಕ್ಕಂದರೆ ಅಕಸ್ಮಾತು ಸ್ವಲ್ಪ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ನಿಧಾನಕ್ಕೆ ಹಾಕ್ಕೊಂಬನ್ನಿ.
ಆಲ್ಮೋಸ್ಟ್ ಮುಗೀತು ಫ್ರೆಂಡ್ಸ್. ಇದನ್ನು ಸ್ಟಿಚ್ ಹಾಕಿದ್ರೆ ಡ್ರೆಸ್ ಟಾಪ್ ಮುಗೀತು. ತೋರಿಸ್ಲಿಲ್ಲ ಅಂತ ಕೇಳ್ತಿದ್ರಲ್ಲ, ಅದಕ್ಕೋಸ್ಕರ ತೋರಿಸಿದ್ದೀನಿ ಸ್ಟಿಚಿಂಗು. ತುಂಬ ಸಲ ಯೂಟ್ಯೂಬಲ್ಲಿ ತೋರಿಸಿದ್ದೆ, ಅದಕ್ಕೋಸ್ಕರ ಕಟಿಂಗ್ ಮಾಡೋದನ್ನು ಬೇರೆ ಬೇರೆ ಅಳತೆಗೆ ತೋರಿಸೋಣ, ಸ್ಟಿಚಿಂಗ್ ಏನು ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡಿದ್ದೆ ನಾನು. ಹಂಗಾಗಿ ಏನು ಬೇಡ ಅಂದ್ಕೊಂಡಿದ್ದೆ. ಆದರೆ ಸ್ಟಿಚಿಂಗ್ ಬೇಕು ಅಂದ್ರಲ್ವ ನೀವು, ಅದಕ್ಕೆ ತೋರಿಸ್ತಾ ಇದ್ದೀನಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.